ಇದ್ದಂಗೆ ಇರುವುದಿಲ್ಲ ಅಂತ ಹೇಳ್ತಾ ಇದ್ರು ಸಿದ್ದೇಶ್ವರ ಸ್ವಾಮೀಜಿ, ಬಿಜಾಪುರದ ಸ್ವಾಮಿಗಳು, ವಿಜಯಪುರ ಅಂತ ಈಗ ಹೇಳ್ತೀವಿ. ನಾವು ಅತ್ಯಂತ ಹರ್ಷಚಿತ್ತರಾಗಿದ್ದರೆ ಇದೇ ಕ್ಷಣ ಖಾಯಮಾಗಿ ಇರೋದಿಲ್ಲ, ಮತ್ತೊಂದು ದಿವಸ ದುಃಖ ಬರಬಹುದು. ಬಹಳ ದುಃಖದಲ್ಲಿದ್ದರೆ ಇದೇ ದುಃಖ ಖಾಯಂ ಇರಂಗಿಲ್ಲ, ಮತ್ತೊಂದು ದಿವಸ ಸಂತೋಷ ಸುಖ ವಾಪಸ್ ಬರಬಹುದು. ಇವತ್ತು ನಮ್ಮನ್ನು ಬಹಳ ಹೊಗಳೋ ಮನುಷ್ಯ ನಾಳೆ ಇದ್ದಕ್ಕಿದ್ದ ಹಾಗೆ ನಮ್ಮ ವಿರುದ್ಧ ಮಾತನಾಡಬಹುದು. ನಮ್ಮನ್ನು ಶತ್ರು ಅಂತ ಕಾಣ್ತಾ ಇದ್ದಂಥ ಮನುಷ್ಯ ನಾಳೆ ನಮ್ಮ ಗೆಳೆಯ ಆಗಬಹುದು. ಇದ್ದಂಗೆ ಇರುವುದಿಲ್ಲ. ಸಿದ್ದೇಶ್ವರ ಸ್ವಾಮೀಜಿಯವರ ಈ ಮಾತದಲ್ಲ ಇವತ್ತಿಗೂ ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತೆ, ಗುಯಿಗುಡುತ್ತೆ. ಯಾಕೆಂದರೆ ನಮ್ಮ ಜೀವನದ ಪ್ರತಿ ಕ್ಷಣವನ್ನು ನೋಡಿದಾಗ, ಪ್ರತಿ ಘಟನೆಗಳನ್ನು ನೋಡಿದಾಗ ಎಲ್ಲವೂ ಕ್ಷಣಿಕ ಅಂತ ಸ್ಪಷ್ಟವಾಗಿ ಗೋಚರಿಸ್ತವೆ. ಯಾಕೆ ಈ ಮುನ್ನುಡಿಯನ್ನು ಹೇಳಿದೆ? ಅಂದರೆ, ಬುಧವಾರ ದಿವಸ ಸುಪ್ರೀಂ ಕೋರ್ಟಿನಲ್ಲಿ ನಡೆದಂಥ ಬೆಳವಣಿಗೆಯನ್ನು ನೋಡಿದರೆ ನಿಮಗೆ ಈ ಮಾತು 100ಕ್ಕೆ 100 ದಿಟ ಅಂತ ಅನಿಸುತ್ತೆ. ಅದೇ Patanjali ಕೇಸು, ಅದೇ Patanjali ಅನ್ನುವಂಥ ಬಾಬಾ ರಾಮದೇವ್ ಅವರ ಕಂಪನಿಗೆ ಇನ್ನಿಲ್ಲದ ಹಾಗೆ ತಪರಾಕಿ ಹಾಕಿತ್ತು ಸುಪ್ರೀಂ ಕೋರ್ಟು. ಅದೇ JusticeAmanulah, ಅದೇ JusticeHimaKohli ಮೂರು ಮೂರು ಬಾರಿ ಕ್ಷಮೆ ಕೇಳ್ತಾರೆ ಬಾಬಾ ರಾಮದೇವ್ ಮತ್ತು AcharyaBalakrishna. ಸ್ವತಃ ಮುಕುಲ್ ರೋಹಟ್ಗಿ ಅನ್ನುವಂಥ ಅತ್ಯಂತ ಹಿರಿಯ ವಕೀಲ ಇವರ ಪರವಾಗಿ ವಾದ ಮಂಡನೆ ಮಾಡ್ತಾರೆ. ಕೇಳುವ ಸ್ಥಿತಿಯಲ್ಲಿರೋದಿಲ್ಲ JusticeAmanulah, Hima Kohli. ಇನ್ನಿಲ್ಲದ ಹಾಗೆ ಅವರಿಗೆ ಚಾಟಿ ಬೀಸ್ತಾ ಇರ್ತಾರೆ. ಅವರು ಜಾಹೀರಾತು ಕೊಟ್ಟರೆ ಮೈಕ್ರೋಸ್ಕೋಪ್ ಇಟ್ಕೊಂಡು ನೋಡ್ಲೇನ್ರಿ ಅಂತ ಪ್ರಶ್ನೆ ಕೇಳ್ತಾ ಇರ್ತಾರೆ. ದೊಡ್ಡ ಮಟ್ಟದಲ್ಲಿ ದೊಡ್ಡದಾಗಿ ಜಾಹೀರಾತು ಹಾಕಿ ಯಾವ ರೀತಿ ಅಲೋಪತಿ ಔಷಧಿಗಳು ನೀವು ತೊಂದರೆ ಕೊಡ್ತವೆ ಅಂತ ಜಾಹೀರಾತು ಹಾಕಿದ್ರು, ಅದೇ ರೀತಿ ಇದನ್ನು ದೊಡ್ಡದಾಗಿ ಬಿಂಬಿಸಿ ಯಾವ ನಿಮ್ಮ ಔಷಧಿಗಳಿಂದ 100ಕ್ಕೆ 100 ನಿವಾರಣೆ ಆಗತ್ತೆ ಕಾಯಿಲೆ ಅಂತ ಹಾಕ್ತಾ ಇದ್ರು, ಅದೇ ಸೈಜಿನಲ್ಲಿ ಜಾಹೀರಾತು ಹಾಕಿ ಅಂತ ಆದೇಶವನ್ನು ಮಾಡ್ತಾರೆ. ಅದೇ ರೀತಿ ಜಾಹೀರಾತು ಹಾಕಿ ಎದುರಿಗೆ ಹಿಡಿದಾಗ ತೀರ್ಪನ್ನು ಕಾದಿರಿಸಿರ್ತಾರೆ. ಅವಾಗ ಗಹಗಹಿಸಿ ನಕ್ಕವರು, ವಿಕಟವಾಗಿ ನಕ್ಕವರು RVAsokan, Indian Medical Association ಅಧ್ಯಕ್ಷ. ಯಾವ ಮಟ್ಟಿನ ವಿಜಯದುಂದುಭಿ ಮೊಳಗಿಸಿತ್ತು IMA ಅಂತಂದರೆ, ಈ ರೀತಿ ಹೊಡೆತ ಬೀಳಬೇಕಾಗಿತ್ತು Patanjali ಗೆ ಅಂತ ಕಾಯ್ಕೊಂಡು ಕೂತಿತ್ತು. ಏಕೆಂದರೆ ಇವತ್ತು IMA ಅಂತ ಏನಿದೆ ಅಲ್ಲ, ಯಾವ RVAsokan ಅವರೇ ಹೇಳುವ ಪ್ರಕಾರ 3.5 ಲಕ್ಷ ವೈದ್ಯರಿರುವಂಥ, ಸದಸ್ಯತ್ವ ಇರುವಂಥ ವೈದ್ಯರಿರುವಂಥ ಅತಿ ದೊಡ್ಡದಾದಂಥ ಬೃಹತ್ ಆರೋಗ್ಯ ವೈದ್ಯರ ಸಂಸ್ಥೆ ಅದು IndianMedicalAssociation, ವೈದ್ಯಕೀಯ ಸಂಘ. ಅಂಥ ಸಂಘಕ್ಕೆ ಸಡ್ಡು ಹೊಡೆದಂಥ ವ್ಯಕ್ತಿ ಯಾರಾದರೂ ಆಗಿದ್ದರೆ ಬಾಬಾ ರಾಮದೇವ್ ಮತ್ತು ಅವರ Patanjali ಉತ್ಪನ್ನಗಳು. ಅದರ ಗುಣಮಟ್ಟದ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇಲ್ಲ, ಅದರ ಶ್ರೇಷ್ಠತೆಯ ಬಗ್ಗೆ ಹೇಳೋದಿಲ್ಲ. ಆದರೆ ಬಾಬಾ ರಾಮದೇವ್ ಅವರ ಹೆಗಲ ಮೇಲೆ ಗುಂಡಿಟ್ಟು, ಬಂದೂಕನ್ನಿಟ್ಟು ಗುಂಡು ಹೊಡೆದದ್ದು ಭಾರತೀಯ ಸಾಂಪ್ರದಾಯಿಕ ಸನಾತನ ಔಷಧಿ ಪದ್ಧತಿಯ ಬಗ್ಗೆ ಮತ್ತು ನಮ್ಮ ಗಿಡಮೂಲಿಕೆಗಳ ಬಗ್ಗೆ ಮತ್ತು ಇವತ್ತಾಗಿರುವಂಥ ಫಾರ್ಮಾಲಾಬಿ ಆಗಿರುವಂಥ ಅತಿ ದೊಡ್ಡದಾದಂಥ ತೊಡಕನ್ನು ನಿವಾರಿಸುವ ಕುರಿತು ಆಗಿರುವಂಥ ಕೇಸು.
ಯಾವುದಾದ್ರೂ ಒಂದು ಪ್ರಕರಣವನ್ನು ಗಮನಿಸಿದಾಗ ಅದರ ಮೂಲಕ್ಕೆ ಹೋದಾಗ ಕಾರಣ ಗೊತ್ತಾಗತ್ತೆ. ಆಯುರ್ವೇದ ಅಲೋಪತಿಗಿರುವಂಥ ವ್ಯತ್ಯಾಸ ಅದೇ. ಅಲೋಪತಿ ಸಿಂಪ್ಟಮ್ಯಾಟಿಕ್ ಡ್ರಗ್ಸ್ ಕೊಡುತ್ತೆ. ನಿಮಗೆ ತಲೆನೋವಾದರೆ ತಲೆನೋವಿಗೆ ಮಾತ್ರೆ, ಎದೆನೋವಾದರೆ ಎದೆನೋವಿಗೆ ಮಾತ್ರೆ, ಶುಗರ್ ಆದರೆ ಶುಗರ್ಗೆ ಮಾತ್ರೆ, ಯಾಕೆ ಬಂತು ಅಂತ ಮೂಲಕ್ಕೆ ಹೋಗೋದಿಲ್ಲ. ಅದೇ ರೀತಿ ಈ ಪ್ರಕರಣವನ್ನು ಮೇಲ್ನೋಟದಿಂದ ನೋಡಬಾರ್ದು, ಆಯುರ್ವೇದದ ರೀತಿಯಲ್ಲಿ ನೋಡಬೇಕು. ಆಯುರ್ವೇದದಲ್ಲಿ ಯಾವುದಾದ್ರೂ ಒಂದು ತಲೆನೋವು ಬಂದರೆ ತಲೆನೋವು ಯಾವ ಕಾರಣಕ್ಕೆ ಬಂದಿದೆ, ವಾತಪಿತ್ತ ಕಫಗಳಲ್ಲಿ ಯಾವುದು ವ್ಯತ್ಯಾಸ ಆಗಿದೆ, ಯಾವುದನ್ನು ಸರಿಪಡಿಸಬೇಕು, ಸಮತೋಲನ ಮಾಡಿಕೊಳ್ಳುವುದು ಹೇಗೆ, ಈ ಮೂಲಕ ಶುಶ್ರೂಷೆಯನ್ನು ಮಾಡುವ, ಚಿಕಿತ್ಸೆಯನ್ನು ಮಾಡುವಂಥ ಪದ್ಧತಿ ಆಯುರ್ವೇದ. ನನಗೆ ಗೊತ್ತಿರೋ, ನಾನು ಡಾಕ್ಟರ್ ಅಲ್ಲ, ನಾನು ಓದಿಕೊಂಡು ಅಲ್ಪ ಸ್ವಲ್ಪ ಓದಿಕೊಂಡಿರುವುದನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರೋದು. ಹೀಗಿರುವಾಗ ಈ ಪ್ರಕರಣವನ್ನು ಹಾಕಿ ಫಾರ್ಮಾ ಲಾಬಿಯ ಮೂಲಕ ಹೇಗೆ ಹಣಿಯಬಹುದು ಅನ್ನುವಂಥ ಪ್ರಯತ್ನ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಒಂದು ಎಡವಟ್ಟು ಮಾಡ್ಕೋತಾರೆ RVAsokan, IMAನ ಅಧ್ಯಕ್ಷ. ಏನಂತ PTIಗೆ ಒಂದು ಸಂದರ್ಶನವನ್ನು ಕೊಡ್ತಾರೆ. ಕೊಟ್ಟು ಹೇಳ್ತಾರೆ, ಸ್ವತಃ ಜಡ್ಜ್ ಮೇಲೆ ನೇರವಾಗಿ ದಾಳಿಯನ್ನು ಮಾಡ್ತಾರೆ. IMA ಬಗ್ಗೆ ಅವರು ಮಾತಾಡಬಾರ್ದಾಗಿತ್ತು, ನಮ್ಮ ವೈದ್ಯರ ಬಗ್ಗೆ ಅವ್ರು ಮಾತಾಡಬಾರ್ದಾಗಿತ್ತು. ಯಾಕೆಂದರೆ ಹಿಮಾ ಕೊಹ್ಲಿ ಅವರು ಹಿಂದಿನ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಹೇಳಿರ್ತಾರೆ, ಇವತ್ತು ನೀವು ಆಯುರ್ವೇದದ ಬಗ್ಗೆ ಮಾತಾಡ್ತಾ ಇದ್ರಿ, ನೀವು ಒಂದು ಬೆರಳನ್ನು ಆಯುರ್ವೇದ ಕಡೆ ತೋರಿಸ್ತಾ ಇದ್ರಿ, ಉಳಿದ 4 ಬೆರಳುಗಳನ್ನು ನಿಮ್ಮ ಕಡೆ ನೋಡ್ತಾ ಇದ್ದಾವೆ, ನೀವು ಸುಳ್ಳು ಜಾಹೀರಾತು ಕೊಡೋ ಮೂಲಕ ಜನರನ್ನು ಲೂಟಿ ಮಾಡ್ತಾ ಇದ್ದೀರಿ, ಚಿಕಿತ್ಸಾ ಪದ್ಧತಿ ಇರಲಾರದ ಔಷಧಿಗಳನ್ನು ಕೊಡ್ತಾ ಜನರಿಗೆ ದುಬಾರಿ ವೆಚ್ಚವನ್ನು ಮಾಡ್ತಾ ಇದ್ದೀರಿ, ಆ ಸುಳ್ಳು ಜಾಹೀರಾತುಗಳನ್ನ ಹಾಕುವ ಮೂಲಕ ಗ್ರಾಹಕರ ದಾರಿ ತಪ್ಪಿಸ್ತಾ ಇದ್ದೀರಿ, ಇದರ ಕುರಿತು ಕೂಡ ತನಿಖೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೂ ಎಲ್ಲ ಆರೋಗ್ಯ ಅಧೀಕ್ಷಕರಿಗೆ ಮತ್ತು ಆರೋಗ್ಯ ಸಚಿವಾಲಯಕ್ಕೆ ನೋಟಿಸನ್ನು ಕೊಡಿಸಿರ್ತಾರೆ. ಈಗ Patanjali ವಿಚಾರಣೆ ಮುಗಿಯತ್ತೆ, ನಿಮ್ಮ ವಿಚಾರಣೆ ಶುರುವಾಗತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳಿರ್ತಾರೆ. ಅದರ ಕುರಿತು ಸಂದರ್ಶನ ಕೊಟ್ಟು RVAsokan ಅವರು ಪತ್ರಿಕೆಗೆ ಒಂದು ಇಂಟರ್ವ್ಯೂ ಕೊಡ್ತಾರೆ. ಕೊಟ್ಟು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ರೀತಿ ಹೇಳಿಕೆಗಳನ್ನು ಜಡ್ಜ್ಗಳು ಕೊಡಬಾರದಾಗಿತ್ತು ಅಂತ ಹೇಳ್ತಾರೆ. ಅದನ್ನು ಮುಕುಲ್ ರೋಹಟಗಿ ಅವರು ತಂದು ಪೀಠದ ಮುಂದೆ ಇಡ್ತಾರೆ, ಸುಪ್ರೀಂ ಕೋರ್ಟ್ ಮುಂದೆ, ಅದೇ ಹಿಮಾ ಕೊಹ್ಲಿ ಮತ್ತು ಅದೇ ಅಮಾನುಲ್ಲಾ ಅವ್ರ ಮುಂದೆ. ಅವ್ರು ಹೇಳ್ತಾರೆ, ಇದ್ರ ಕುರಿತು ಸಾಕ್ಷ್ಯಾಧಾರಗಳನ್ನು ತೆಗೆದುಕೊಂಡು ಬನ್ನಿ, ಇದರ ಬಗ್ಗೆ ನಾವು ವಿಚಾರಣೆ ನಡೆಸೋಣ. ಬುಧವಾರ ದಿವಸ ವಿಚಾರಣೆಗೆ ಬರ್ತಾರೆ. ಬಂದ ಸಂದರ್ಭದಲ್ಲಿ ನೀವು ಕೊಟ್ಟ ಹೇಳಿಕೆಯನ್ನು ನಾವು ಸ್ವೀಕರಿಸಲಿಕ್ಕೆ ಸಿದ್ಧರಿಲ್ಲ, ನೀವು ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ಟೀಕೆ ಮಾಡಿದ್ದೀರಿ, ವ್ಯಕ್ತಿಗತವಾದ ಟೀಕೆಯನ್ನು ಸಹಿಸಿಕೊಳ್ಳಬಹುದು, ಆದರೆ ಈ ರೀತಿಯ ಟೀಕೆಯನ್ನು ಸಂವಿಧಾನಾತ್ಮಕ ವ್ಯವಸ್ಥೆಯಲ್ಲಿ ನ್ಯಾಯಾಂಗದ ವಿರುದ್ಧ ಮಾಡಿದ ಟೀಕೆಯನ್ನು ನಾವು ಸಹಿಸೋದಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಮಾತನ್ನು ಹೇಳ್ತಾರೆ, ಏನಂತ, ನೀವು ಸುಖಾಸೀನರಾಗಿ ನಿಮ್ಮ ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಕೇಳಿಕೊಂಡು ಕೂಡಲಿಕ್ಕೆ ನ್ಯಾಯಾಲಯ ವ್ಯವಸ್ಥೆ ಸಿದ್ಧರಿಲ್ಲ ಅಂತ ಹೇಳ್ತಾರೆ. ನೋಡಿ ಯಾವ ಮಾತನ್ನು ಹೇಳಿದ್ದಾರೆ ಅವರು. ಆವಾಗ ಒಂದು ಅಫಿಡವಿಟ್ಟನ್ನು ಸಲ್ಲಿಸ್ತಾರೆ RVAsokan. ಏನಂತ, ನಾವು ಮಾಡಿದ್ದು ಕ್ಷಮಾಪಣೆ, ನಮ್ಮದು ತಪ್ಪಾಗಿದೆ, ನಾವು ನಮ್ಮ ಸುಪ್ರೀಂ ಕೋರ್ಟ್ ಬಗ್ಗೆ ಮಾತಾಡಬಾರ್ದಾಗಿತ್ತು, ಇದನ್ನು ನಾವು ಬೇಷರತ್ ಕ್ಷಮೆಯಾಚನೆ ಮಾಡ್ತೀವಿ ಅಂತ ಒಂದು ಅಫಿಡವಿಟ್ಟನ್ನು ಸಲ್ಲಿಸ್ತಾರೆ. ಅದಾದ ಮೇಲೆ ಮತ್ತೆ ಜಡ್ಜ್ಗಳು ಸೇರ್ಕೋತಾರೆ. ಸೇರ್ಕೊಂಡು ಹೇಳ್ತಾರೆ, ನೋಡಿ ನೀವು ಈ ರೀತಿ ಒಂದು ಅಫಿಡವಿಟ್ಟನ್ನು ಸಲ್ಲಿಸಿ ಕೋರ್ಟ್ ಆವರಣದಲ್ಲಿ ನಮ್ಮೆದುರು ಕ್ಷಮೆಯಾಗಿದೆ ಅಂತ ಹೇಳಿದರೆ, ಕ್ಷಮಿಸಿ ನನ್ನನ್ನು ತಪ್ಪಾಗಿದೆ ಅಂತ ಹೇಳಿದರೆ ಕ್ಷಮಿಸುವ ಸ್ಥಿತಿಯಲ್ಲಿ ನಾವಿಲ್ಲ.
ಹಾಗಾದರೆ ಏನು ಮಾಡಬೇಕು? ನಿಮ್ಮ ಭಾರತೀಯ ವೈದ್ಯಕೀಯ ಸಂಸ್ಥೆಗೆ 3.5 ಲಕ್ಷ ಜನ ವೈದ್ಯ ಸದಸ್ಯರಿದ್ದಾರೆ ಅಂತ ಹೇಳಿದ್ದೀರಿ. ಆ 3.5 ಲಕ್ಷ ಜನರ ಸಮ್ಮುಖದಲ್ಲಿ ಬಹಿರಂಗವಾಗಿ ಎಲ್ಲರಿಗೂ ಸಾರ್ವಜನಿಕರಿಗೆ ಗೊತ್ತಾಗುವ ಹಾಗೆ ಕ್ಷಮೆಯನ್ನು ಕೇಳಬೇಕು. ನೋಡಿ, ಎಂಥ ತಪರಾಕಿ ಕೊಟ್ಟಿದ್ದಾರೆ IMAಗೆ ಅಂದರೆ ಇಡೀ ದೇಶಕ್ಕೆ ಗೊತ್ತಾಗಬೇಕು ನೀವು ಕ್ಷಮೆ ಕೇಳಿದ್ದು. Patanjali ಗೆ ಮೂರು ಮೂರು ಸಲ ನಾವು ತಪರಾಕಿ ಹಾಕಿದ್ದೇವೆ. ಅವ್ರು ಕೇಳಿದ ಕ್ಷಮೆಯನ್ನು ಒಪ್ಕೊಂಡಿಲ್ಲ ನಾವು, ಅವ್ರು ಕೊಟ್ಟಂಥ ಅಫಿಡವಿಟನ್ನು ಒಪ್ಕೊಂಡಿಲ್ಲ. ಅವ್ರಿಗೆ ಬೇರೆ ನ್ಯಾಯ, ನಿಮಗೆ ಬೇರೆ ನ್ಯಾಯ ಅಲ್ಲ. ನಿಮಗೆ ನ್ಯಾಯ ಇಬ್ಬರಿಗೂ ಒಂದೇ. ನೀವೀಗ ಇಡೀ ದೇಶಕ್ಕೆ ಗೊತ್ತಾಗುವ ಹಾಗೆ ಕ್ಷಮೆಯನ್ನು ಕೇಳಬೇಕು. ಅದಾದ ಮೇಲೆ ವಿಚಾರಣೆ ಮಾಡ್ತೀನಿ ಅಂತ ಜುಲೈಗೆ ಮುಂದೆ ಹಾಕಿದ್ದಾರೆ, ಮುಂದಿನ ದಿನಾಂಕವನ್ನು ಕೊಟ್ಟಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಕೋರ್ಟಿನಲ್ಲಿ ನಡೆದಂಥ ವಿದ್ಯಮಾನಗಳಿದಾವಲ್ಲ, ತುಂಬ ಕುತೂಹಲಕಾರಿಯಾಗಿರ್ತವೆ ಮತ್ತು ತಾಂತ್ರಿಕವಾಗಿ ತುಂಬ ಅಧ್ಯಯನ ಮಾಡುವಂಥ ವಿಚಾರ ಆಗಿರ್ತವೆ. ಯಾವುದೋ ಒಂದು ಪ್ರಕರಣವನ್ನು ನೋಡಿ Patanjali ಗೆ ಭಾಳ ದೊಡ್ಡ ಮರ್ಮಾಘಾತ ಆಯಿತು ಅಂತ ಅನ್ನೋದು, ಅಥವಾ ಇನ್ಯಾವುದೋ ಪ್ರಕರಣದಲ್ಲಿ IMA ಭಾಳ ಗೆಲುವನ್ನು ಸಾಧಿಸ್ತು ಅನ್ನೋದು, ಅದು ತಾತ್ಕಾಲಿಕವಾಗಿರುತ್ತೆ. ಈಗ IMA ಯಾವ ರೀತಿ ಸಿಲುಕಿ ಹಾಕಿಕೊಂಡಿದೆ ಅಂದರೆ, ತಾನು ಸುತ್ತಿದ ಹಗ್ಗಕ್ಕೆ ತಾನೇ ಸಿಲುಕಿ ಹಾಕಿಕೊಂಡಿದೆ. ಈಗ ಇವರ ಎಲ್ಲ ಗ್ರಾಹಕ ಉತ್ಪನ್ನಗಳ ಕುರಿತಾಗಿ ವಿಚಾರಣೆ ನಡೆಯುತ್ತೆ. ಜುಲೈ 1 ತಿಂಗಳ ರಜೆ ಇದೆ ಕೋರ್ಟ್ಗೆ, ಜುಲೈನಲ್ಲಿ ಇದರ ವಿಚಾರಣೆ ಇದೆ. ಆ ಸಂದರ್ಭದಲ್ಲಿ ಒಂದೊಂದು ವಿಷಯದ ಕುರಿತು ಕೂಲಂಕಷವಾಗಿ ವಿಚಾರಣೆ ನಡೆಯುತ್ತೆ. ಆವಾಗ ನಮ್ಮ ದೇಶದಲ್ಲಿ ನಮ್ಮನ್ನು ದಾರಿ ತಪ್ಪಿಸಿದಂಥ ಎಷ್ಟು FMCG ಉತ್ಪನ್ನಗಳಿದಾವಲ್ಲ, ಅದಕ್ಕೆಲ್ಲ ಕಡಿವಾಣ ಹಾಕುವಂಥ ಸಂದರ್ಭ ಬರುತ್ತೆ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.